ಅರ್ಧ ಭಾರತದಷ್ಟು ಜಮೀನು ಇವತ್ತು ವಕ್ಫಿನ ಹೆಸರಲ್ಲಿದೆ. ಇದು ಹೇಗೆ ಬಂತು? ನಮ್ಮ ಪ್ರಶ್ನೆ ಇರುವುದು ಅಲ್ಲಿ. ಅವತ್ತು ಹತ್ತು ಸಾವಿರದಷ್ಟು ಪ್ರಾಪರ್ಟಿಗಳು ಅವರ ಹೆಸರಲ್ಲಿದ್ವು, ಓಕೆ. ವಕ್ಫ್ ಅಂದ್ರೆ ಅಲ್ಲನಿಗೆ ದಾನ ಕೊಡೋದು ಎಷ್ಟು ಜನ ಕೊಟ್ರು? ಕಳೆದ ಎಪ್ಪತ್ತೆಂಟು ವರ್ಷದಲ್ಲಿ ಸ್ವಾತಂತ್ರ್ಯ ಬಂದ್ಮೇಲೆ ಅಲ್ಲನ ಹೆಸರಲ್ಲಿ ದಾನ ಎಷ್ಟು ಜನ ಕೊಟ್ಟಿದ್ದಾರೆ? ನಮ್ದೇನ್ ತಕರಾರಿಲ್ಲ. ಯಾರೋ ಒಬ್ಬ ಮುಸಲ್ಮಾನ ಇದ್ದಾನೆ, ಅವನಿಗೆ ಮಕ್ಕಳಿಲ್ಲ ಅಥವಾ ಅವನಿಗೆ ಅಲ್ಲನಿಗೆ ದಾನ ಕೊಡ್ಬೇಕು ಅನ್ನಿಸ್ತು, ಅವನು ದಾನ ಕೊಟ್ಟ, ಯಾರ ತಕರಾರು ಇಲ್ಲ ಇದಕ್ಕೆ. ತಕರಾರು ಎಲ್ಲಿರುವಂತದ್ದು ಇಲ್ಲೀಗಲಿ ಕಾನೂನು ಬಾಹಿರವಾಗಿ ಇವತ್ತು ಕಾಯ್ದೆಗಳನ್ನ ಮಾಡಿ ನಮ್ಮ ರೈತರ ಜಮೀನನ್ನ, ನಮ್ಮ ದೇವಸ್ಥಾನವನ್ನ, ನಮ್ಮ ಮಠ ಮಂದಿರಗಳನ್ನ ವಕ್ಫ್ ಹೆಸರಲ್ಲಿ ಮಾಡ್ತಿದ್ದಾರೆ. ಇದು ನಮ್ಮ ತಕರಾರು ಇರುವಂತದ್ದು.
ಈಗ ಪೊಲೀಸರು ಯಾವುದೋ ಕೇಸ್ ಹಾಕ್ಬಿಡ್ತಾರೆ, ಎಫ್ ಐ ಆರ್ ಆಗಿದೆ, ಯಾರೋ ಇನ್ಫ್ಲೂಯೆನ್ಸ್ ಮಾಡಿ ನೋಟಿಸ್ ಕೊಡಬೇಡಪ್ಪ ಅಂದ್ರೆ ಆ ನೋಟಿಸ್ ಕೊಡಲ್ಲ ಅಷ್ಟೇ, ಕೇಸ್ ಹಂಗೆ ಇರ್ತತೆ. ಪಾಣಿನಲ್ಲಿ ಚೇಂಜ್ ಆಗಿಲ್ಲ ಅಂದ್ರೆ ನಿಮ್ ನೋಟಿಸ್ ಕೊಡೋದು ಬಿಡೋದು ಅದೇನು ಕೆಲ್ಸಕ್ಕೆ ಬರ್ದೇ ಇರೋವಂಥದ್ದು. ನೋಟಿಸ್ ವಾಪಸ್ ತಗೊಳ್ಳಿ ಅಂದ್ರು. ನಮ್ ಕೇಂದ್ರ ಸರ್ಕಾರ ಈಗ ನರೇಂದ್ರ ಮೋದಿ ಅವರು ಈ ಬಿಲ್ಲನ್ನ ತಂದು ರೈತರ ಜಮೀನನ್ನ ಉಳಿಸ್ಬೇಕು, ಮಠ ಮಂದಿರಗಳ ಜಮೀನನ್ನ ಉಳಿಸ್ಬೇಕು, ವಿಶ್ವೇಶ್ವರಯ್ಯನವ್ರು ಓದಿರೋ ಶಾಲೆ ಉಳಿಬೇಕು, ವಿಧಾನಸೌಧ ಉಳಿಬೇಕು, ಕಬ್ಬ ಲಾಲ್ ಬಾಗ್ ಉಳಿಬೇಕು, ಮಂತ್ರಾಲಯ ದೇವಸ್ಥಾನ ಉಳಿಬೇಕು. ಅದಕ್ಕೆ ಬರಬೇಕು ಸೂಪರ್ ಮ್ಯಾನ್ ನರೇಂದ್ರ ಮೋದಿಯವರು, ಸೂಪರ್ ಮ್ಯಾನ್ ಆಗಿ ಬರಬೇಕು ಇಲ್ಲಿ. ಇನ್ಮೇಲೆ ಏನಿದ್ರು ಈ ಬಿಲ್ಗೆ ಹವಾ ಕೊಡೋದು ಇನ್ ಮೋದಿಯವರೇ ಹವಾ. ವಕ್ಫ್ ಬೋರ್ಡ್ ಆಸ್ತಿ ಏನು ನುಂಗುತ್ತಾ ಇದೆ, ಕ್ಯಾನ್ಸರ್ ರೀತಿ ಹರಡ್ತಾ ಇದೆ, ಇದಕ್ಕೆ ಫುಲ್ ಸ್ಟಾಪ್ ಇಡಬೇಕು. ಅದಕ್ಕೋಸ್ಕರ ಇವತ್ತು ಬಿಜೆಪಿ ಇದನ್ನ ದೊಡ್ಡ ಹೋರಾಟವನ್ನ ಮಾಡ್ತಾ ಇದೆ.
वक्फ प्रॉपर्टी ऐसा डिक्लेयर किया किया गया है। हर वक्फ और प्रॉपर्टी के बारे में कमेटी जांच करना, कौन दिया, दान दिया तो कौन दिया, कब दिया, कितना दिया, वो पूरा स्क्रूटनी होना। स्क्रूटनी होने के बाद मालूम होता है कितना लूट लिया है, कितना दान से मिला है, वो मालूम होता है।
ಅರ್ಧ ಭಾರತದಷ್ಟು ಜಮೀನು ಇವತ್ತು ವಕ್ಫಿನ ಹೆಸರಲ್ಲಿದೆ. ಇದು ಹೇಗೆ ಬಂತು? ನಮ್ಮ ಪ್ರಶ್ನೆ ಇರುವುದು ಅಲ್ಲಿ. ಅವತ್ತು ಹತ್ತು ಸಾವಿರದಷ್ಟು ಪ್ರಾಪರ್ಟಿಗಳು ಅವರ ಹೆಸರಲ್ಲಿದ್ವು, ಓಕೆ. ವಕ್ಫ್ ಅಂದ್ರೆ ಅಲ್ಲನಿಗೆ ದಾನ ಕೊಡೋದು ಎಷ್ಟು ಜನ ಕೊಟ್ರು? ಕಳೆದ ಎಪ್ಪತ್ತೆಂಟು ವರ್ಷದಲ್ಲಿ ಸ್ವಾತಂತ್ರ್ಯ ಬಂದ್ಮೇಲೆ ಅಲ್ಲನ ಹೆಸರಲ್ಲಿ ದಾನ ಎಷ್ಟು ಜನ ಕೊಟ್ಟಿದ್ದಾರೆ? ನಮ್ದೇನ್ ತಕರಾರಿಲ್ಲ. ಯಾರೋ ಒಬ್ಬ ಮುಸಲ್ಮಾನ ಇದ್ದಾನೆ, ಅವನಿಗೆ ಮಕ್ಕಳಿಲ್ಲ ಅಥವಾ ಅವನಿಗೆ ಅಲ್ಲನಿಗೆ ದಾನ ಕೊಡ್ಬೇಕು ಅನ್ನಿಸ್ತು, ಅವನು ದಾನ ಕೊಟ್ಟ, ಯಾರ ತಕರಾರು ಇಲ್ಲ ಇದಕ್ಕೆ. ತಕರಾರು ಎಲ್ಲಿರುವಂತದ್ದು ಇಲ್ಲೀಗಲಿ ಕಾನೂನು ಬಾಹಿರವಾಗಿ ಇವತ್ತು ಕಾಯ್ದೆಗಳನ್ನ ಮಾಡಿ ನಮ್ಮ ರೈತರ ಜಮೀನನ್ನ, ನಮ್ಮ ದೇವಸ್ಥಾನವನ್ನ, ನಮ್ಮ ಮಠ ಮಂದಿರಗಳನ್ನ ವಕ್ಫ್ ಹೆಸರಲ್ಲಿ ಮಾಡ್ತಿದ್ದಾರೆ. ಇದು ನಮ್ಮ ತಕರಾರು ಇರುವಂತದ್ದು.
ಈಗ ಪೊಲೀಸರು ಯಾವುದೋ ಕೇಸ್ ಹಾಕ್ಬಿಡ್ತಾರೆ, ಎಫ್ ಐ ಆರ್ ಆಗಿದೆ, ಯಾರೋ ಇನ್ಫ್ಲೂಯೆನ್ಸ್ ಮಾಡಿ ನೋಟಿಸ್ ಕೊಡಬೇಡಪ್ಪ ಅಂದ್ರೆ ಆ ನೋಟಿಸ್ ಕೊಡಲ್ಲ ಅಷ್ಟೇ, ಕೇಸ್ ಹಂಗೆ ಇರ್ತದೆ. ಪಾಣಿನಲ್ಲಿ ಚೇಂಜ್ ಆಗಿಲ್ಲ ಅಂದ್ರೆ ನಿಮ್ ನೋಟಿಸ್ ಕೊಡೋದು ಬಿಡೋದು ಅದೇನು ಕೆಲ್ಸಕ್ಕೆ ಬರದೇ ಇರೋವಂಥದ್ದು. ನೋಟಿಸ್ ವಾಪಸ್ ತಗೊಳ್ಳಿ ಅಂದ್ರು. ನಮ್ ಕೇಂದ್ರ ಸರ್ಕಾರ ಈಗ ನರೇಂದ್ರ ಮೋದಿ ಅವರು ಈ ಬಿಲ್ಲನ್ನ ತಂದು ರೈತರ ಜಮೀನನ್ನ ಉಳಿಸ್ಬೇಕು, ಮಠ ಮಂದಿರಗಳ ಜಮೀನನ್ನ ಉಳಿಸ್ಬೇಕು, ವಿಶ್ವೇಶ್ವರಯ್ಯನವ್ರು ಓದಿರೋ ಶಾಲೆ ಉಳಿಬೇಕು, ವಿಧಾನಸೌಧ ಉಳಿಬೇಕು, ಕಬ್ಬ ಲಾಲ್ ಬಾಗ್ ಉಳಿಬೇಕು, ಮಂತ್ರಾಲಯ ದೇವಸ್ಥಾನ ಉಳಿಬೇಕು. ಅದಕ್ಕೆ ಬರಬೇಕು ಸೂಪರ್ ಮ್ಯಾನ್ ನರೇಂದ್ರ ಮೋದಿಯವರು, ಸೂಪರ್ ಮ್ಯಾನ್ ಆಗಿ ಬರ್ಬೇಕು ಇಲ್ಲಿ. ಇನ್ಮೇಲೆ ಏನಿದ್ರು ಈ ಬಿಲ್ಗೆ ಹವಾ ಕೊಡೋದು ಇನ್ ಮೋದಿಯವರೇ ಹವಾ. ವಕ್ಫ್ ಬೋರ್ಡ್ ಆಸ್ತಿ ಏನು ನುಂಗುತ್ತಾ ಇದೆ, ಕ್ಯಾನ್ಸರ್ ರೀತಿ ಹರಡ್ತಾ ಇದೆ, ಇದಕ್ಕೆ ಫುಲ್ ಸ್ಟಾಪ್ ಇಡಬೇಕು. ಅದಕ್ಕೋಸ್ಕರ ಇವತ್ತು ಬಿಜೆಪಿ ಇದನ್ನ ದೊಡ್ಡ ಹೋರಾಟವನ್ನ ಮಾಡ್ತಾ ಇದೆ.